ಈ ಗ್ರಾಮದಲ್ಲಿ ಗಣರಾಜ್ಯೋತ್ಸವದ ಧ್ವಜಾರೋಹಣ ಕಾರ್ಯಕ್ರಮ ಗಾಳಿಗೆ ತೂರಿದ ಮಹಾರಾಷ್ಟ್ರ ಮೂಲದ ಬ್ಯಾಂಕ್ಗಳು. ಕಿತ್ತೂರು ಕರ್ನಾಟಕ ಸೇನೆಯವರಿಂದ ಮಹಾರಾಷ್ಟ್ರ ಮೂಲದ ಬ್ಯಾಂಕ್ಗಳ ಮೇಲೆ ಘೇರಾವ್. ಕಾಗವಾಡ ತಾಲೂಕಿನ ಶಿರಗುಪ್ಪಿ ಗ್ರಾಮದಲ್ಲಿ ಮಹಾರಾಷ್ಟ್ರ ಮೂಲದ ಬ್ಯಾಂಕ್ಗಳಾದ ಕಲ್ಲಪ್ಪಣ್ಣ ಅವಾಡೆ ಇಚಲ್ಕರಂಜಿ ಜನತಾ ಬ್ಯಾಂಕ್ ಮತ್ತು ಅಪ್ಪಸಾಹೇಬ್ ಉರ್ಫ್ ಸಾರೆ ಪಾಟೀಲ್ ಜಯಸಿಂಗ್ಪುರ್ ಉದ್ಗಾಂವ್ ಸಹಕಾರಿ ಬ್ಯಾಂಕ್ಗಳು ಸಹಕಾರಿ ಆದೇಶಗಳನ್ನು ಗಾಳಿಗೆ ತೂರುತ್ತಿವೆ. ಇವತ್ತು ಇಪ್ಪತ್ತಾರನೇ ಜನವರಿ ಎರಡು ಸಾವಿರದ ಇಪ್ಪತ್ತೈದರಂದು ಎಪ್ಪತ್ತಾರನೇ ಗಣರಾಜ್ಯೋತ್ಸವದ ದಿನವನ್ನು ಇವರು ಈ ಸಂಸ್ಥೆಯವರು ಇದನ್ನು ಅವರ ಮನಸ್ಸಿಗೆ ಬಂದ ಹಾಗೆ ಸರಕಾರಿ ಆದೇಶಗಳನ್ನು ಗಾಳಿಗೆ ತೂರುತ್ತಿವೆ. ಗಣರಾಜ್ಯೋತ್ಸವದ ಈ ದಿನ ಕೇವಲ ಹಬ್ಬವಲ್ಲ, ಇದು ನಮ್ಮ ಹಕ್ಕುಗಳ ಬಗ್ಗೆ ಅರಿವನ್ನು ಹೆಚ್ಚಿಸಬೇಕಾದ ಸಮಯವೂ ಹೌದು. ನಮ್ಮ ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದ ಮಹಾನ್ ನಾಯಕರ ಹಾಗೂ ಅನೇಕ ತ್ಯಾಗಿಗಳ ತಪಸ್ಸಿನ ಫಲವೇ ಇಂದು ನಾವು ಅನುಭವಿಸುತ್ತಿರುವ ಪ್ರಜಾಪ್ರಭುತ್ವ. ಆದರೆ ಈ ಬ್ಯಾಂಕ್ಗಳು ಗಣರಾಜ್ಯ ದಿನವನ್ನೇ ಮರೆತರಾ ಹೇಗೆ? ಇದನ್ನು ಪ್ರಶ್ನೆ ಮಾಡುವ ಅಧಿಕಾರಿಗಳು ಇಲ್ವಾ ತಾಲೂಕಿನಲ್ಲಿ? ತಾಲೂಕಾ ಅಧಿಕಾರಿಗಳಿಗೆ ಈ ಬಗ್ಗೆ ಈ ಹಿಂದೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲೂ ಕೂಡ ಇದರ ಬಗ್ಗೆ ತಿಳಿಸಿದರು. Don't care ಅನ್ನುವಂಥ ಅಧಿಕಾರಿಗಳು ಇದ್ದಾರೆ ಈ ಕಾಗವಾಡ ತಾಲೂಕಿನಲ್ಲಿ. ಪಿ ಡಿ ಒ ಅಧಿಕಾರಿಗಳಿಗೆ ಈ ಘಟನೆ ಬಗ್ಗೆ ಹೇಳಿದರೆ ಅವರು ಹರಕೆ ಉತ್ತರ ಕೊಡುತ್ತಿದ್ದಾರೆ. ಇವರಿಗೆ ಈ ಬಗ್ಗೆ ಏನು ಗೊತ್ತಿಲ್ಲ ಎಂದು ಉತ್ತರ ಕೊಡುತ್ತಿದ್ದಾರೆ. ಕೆಲವು ಬ್ಯಾಂಕ್ಗಳು ನಮ್ಮ ದೇಶಕ್ಕೆ ಅಪಮಾನ ಮಾಡುತ್ತಿರುವುದು ಕಂಡರೂ ಕಾಣದೇ ಇರೋ ಥರ ಅಧಿಕಾರಿಗಳು ನಾಟಕವಾಡುತ್ತಿದ್ದಾರಾ ಹೇಗೆ?
ಕರ್ನಾಟಕ ನಮ್ಮ ಕಿತ್ತೂರು ಕರ್ನಾಟಕ ಸೇನೆನೂ ಕೊಡ್ಬೇಕು ಏನ್ರಿ? ಅವ್ರು ಬಂದಾರಿ ಬ್ಯಾಂಕ್ನಿಂದ ಸಾರೆ ಪಾಟೀಲ್ ಅವ್ರ ಹೆಸರು ಹೇಳೋರು ಬಂದ್ ಕೂತಾರಿ. ಏಳು ಕೋಟಿ ರೂಪಾಯಿ ಟ್ರಾನ್ಸಾಕ್ಷನ್ ಮಾಡ್ತಾರು. ಹೋದ್ ಜನವರಿ ಇಪ್ಪತ್ತಾರಕ್ಕ ರಾಷ್ಟ್ರಧ್ವಜ ಹಾರಿಸಿಲ್ಲ, ಹೋದ ಆಗಸ್ಟ್ ಹದಿನೈದಕ್ಕೆ ಅವರು ರಾಷ್ಟ್ರಧ್ವಜ ಹಾರಿಸಿಲ್ಲ. ಅವ್ರ ಮುಂದೆ ಹೇಳ್ತಾ ಇದ್ದೇನೆ, ಈಗ ಜನವರಿ ಇಪ್ಪತ್ತಾರಕ್ಕೆ ಅವ್ರು ರಾಷ್ಟ್ರಧ್ವಜ ಹಾರಿಸಿಲ್ಲ. ಇಂಥ ಮಹಾ ಮಹಾ ಕೆಲಸ ಅವ್ರು ಮಾಡಿದಾರೆ, ಈ ಸಾಹೇಬ್ರು ಮಾಡಿದಾರೆ. ಈಗ ನೀವೇನ್ ತಗೋತಿಲ್ಲ, ಅವ್ರ ಮ್ಯಾಗ ಕಾನೂನು ಬದ್ಧ ಇರ್ತಕ್ಕಂಥ ಕ್ರಮ ತಗೋಬೇಕು. ನಾಳೆ ನಾಳೆ ನೋಟಿಸ್ ಇಶ್ಯೂ ಮಾಡ್ಬೇಕು. ನೋಟಿಸ್ ಇಶ್ಯೂ ಮಾಡಿ ಒಂದ್ ನಾಲ್ಕು ದಿನ, ಎಂಟು ದಿನ, ಹತ್ತು ದಿನ ಬ್ಯಾಂಕ್ ಲಾಕ್ ಮಾಡ್ರಿ. ಅವ್ರಿಗೂ ಬುದ್ಧಿ ಬರ್ಲಿ ಅಂದ್ರೆ ಟ್ರಾನ್ಸಾಕ್ಷನ್ ಬಂದಾಗಲ್ಲ ಒಂದ್ ನಾಲ್ಕೈದು ದಿವಸ ಏನ್ರಿ?
ಅಂದ್ರ ಖಾಯಂ ನೆನಪು ಉಳಿತೈತಿ. ಇಲ್ಲ, ನಾವು ಪಂದ್ರ ಮಾಡ್ತೀವಿ.
ಏನು ಸ್ವಲ್ಪ ಎಚ್ಚೆತ್ಕೊಳ್ರಿ ಒಂದ್ ಸ್ವಲ್ಪ ತಹಶೀಲ್ದಾರ್ ಎಲ್ಲ ನೀವು ತಾಲೂಕು ಆಡಳಿತ ಅಧಿಕಾರಿ ಇದೀರಿ, ಒಂದ್ ಏನಾರು ಕೊಡ್ರಿ ಅದಕ್ಕೆ ಸರ್.
ಸರ್, ಹೌದೇ आपण पुढच्या वर्षी करूया की.
ಎಲ್ಲ ಇವ್ರು ಮುಂದಿನ ವರ್ಷ ಕೇಳ್ರಿ ಬ್ಯಾಂಕ್.
ಮತ್ತ ಇವ್ರಿಗೆ ಏನ್ ಎನ್ಓಸಿ ಕೊಟ್ಟಾರಲ್ಲ, ಆ ಪಿ ಡಿ ಒ ಸಸ್ಪೆಂಡ್ ಆಗ್ಬೇಕು, ಈ ವಿಲೇಜ್ ಅಕೌಂಟೆಂಟ್ ಸಸ್ಪೆಂಡ್ ಆಗ್ಬೇಕು. ಇವ್ರು ನಿರ್ಲಕ್ಷ್ಯ ಇಲ್ಲ. ಹೋದ ಜನವರಿ ಇಪ್ಪತ್ತಾರಕ್ಕೆ ರಾಷ್ಟ್ರ ಧ್ವಜಾರೋಹಣ ಮಾಡಿಲ್ಲ, ಆಗಸ್ಟ್ ಹದಿನೈದಕ್ಕೆ ಮಾಡಿಲ್ಲ, ಈಗ ಜನವರಿ ಇಪ್ಪತ್ತಾರಕ್ಕೆ ಮಾಡಿಲ್ಲ. ಆದ್ರೂ ಕಣ್ಣು ಮುಚ್ಚಿ ಕೂತಂತ ಈ ಪಿ ಡಿ ಒ, ಈ ಹರಾಮ್ಕೋರ್ ಇರ್ತಕ್ಕಂತ ಈ ವಿಲೇಜ್ ಅಕೌಂಟೆಂಟ್ ತತ್ಕ್ಷಣವಾಗಿ ಸಸ್ಪೆಂಡ್ ಆಗ್ಬೇಕು. ಅಮಾನತ್ತಾಗಿ ನಮ್ಗೆ ಇವತ್ತು ಕೊಡ್ಬೇಕು ನೀವು ಅದನ್ನ. ಸಸ್ಪೆಂಡ್ ಆಗ್ಲೇಬೇಕು ಅವ್ರು.
ಸಸ್ಪೆಂಡ್ ಮಾಡಿ ನೀವು ಮನವಿ ಕೊಟ್ರೆ ನಾವು ಮನವಿ ಕೊಡ್ತೀವಿ.
ಸಸ್ಪೆಂಡ್ ಮನೆ ಮನವಿ ಕೊಡಂಗಿಲ್ಲ. ಇದಕ್ಯಾಕೆ ಮನವಿ ಕೊಡ್ಬೇಕ್ರಿ?
ರಾಷ್ಟ್ರ
ರಾಷ್ಟ್ರಧ್ವಜ ಅಲ್ಲ ವಿಷಯ, ಇದಕ್ಯಾಕೆ ಮನವಿ ಕೊಡೋಣ ನಾವು ನಿಮಗೆ?
ದೇಶ.
ಸಸ್ಪೆಂಡ್ ಇಲ್ಲ, ನಾ ಸಸ್ಪೆಂಡ್ ಆಗುತ್ತ ಹೇಳಂಗಿಲ್ಲ ನಾನು.
ವೈಯಕ್ತಿಕ ಐತಿ.
ಸರ, ಒಂದ್ ನಿಮಿಷ ಸರ, ನಾನ ಹೋದ್ ಸರಿ
ಇಲ್ಲ ಹೇಳಂಗಿಲ್ರಿ ನಾ. ನಾನು ಗೌರವ ಸಾಕ್ಷಿ ಹೇಳ್ತಾರ, ಬಂದಾರ ಅವ್ರ, ಹೆಡ್ ಆಫೀಸ್ನಾಗ ಬಂದಾರ ಅವ್ರು. ಅವ್ರು ಹೇಳತ್ತಾರ ಈಗ ಇಲ್ಲಿ ಪಿ ಡಿ ಒ ಸಸ್ಪೆಂಡ್ ಆಗ್ಬೇಕು, ಇಲ್ಲಿ ಬಿ ಎ ಸಸ್ಪೆಂಡ್ ಆಗ್ಬೇಕು. ಸಸ್ಪೆಂಡ್ ಆದ್ ನಂಗೆ ಲೆಟರ್ ಕೊಡ್ಬೇಕು ನಿಮಗೆ ಇಲ್ಲಿ.
ಕಿತ್ತೂರು ಕರ್ನಾಟಕ ಸೇನೆಗೆ, ಕಿತ್ತೂರು ಕರ್ನಾಟಕ ಸೇನೆಗೆ
ಜಯವಾಗಲಿ.
ಏನಾಯ್ತು ಸರ್?
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಎಲ್ಲಿವರೆಗೆ ಹೋರಾಟ?
ಎಲ್ಲವರೆಗೆ ಹೋರಾಟ.
ಎಲ್ಲಿವರೆಗೆ ಹೋರಾಟ?
ಎಲ್ಲವರೆಗೆ ಹೋರಾಟ.
ನಾ ಇಲ್ಲಿ ಹೇಳಂಗಿಲ್ಲ ನೋಡಿ ಸರ್. ಸಸ್ಪೆಂಡ್ ಆರ್ಡರ್ ಕೊಡ್ತಾಗ ನಾ ಇಲ್ಲಿ ಹೇಳಂಗಿಲ್ಲ.
ವಿಡಿಯೋ ಮೇಡಮ್ ಕೇಳಿದ ಹಾರಕ್ಕೆ ಉತ್ತರ ಕೊಡ್ತಾರ ಅವ್ರು.
मी दादाशी जरा बोलतो. खारेपाटला साहेबांशी बोलतो. नको, तुमचं एवढं सहकार्य आम्हाला आहे. आम्हाला चुकीचं काही करायचं नाही सर आपल्या गावामध्ये. आम्ही तुमच्या गावची आर्थिक उन्नती करून वगैरे असं
मामा आहे तुमचा. तुम्ही तुम्ही काय काय बोलू नका तुम्ही.
नाही.
जावा तुम्ही. ते काय आहे, तुम्ही
जरा मला म्हटलेले दादा, मी बोलतोय त्या मुलांशी. जरा बोला की तुम्ही असं दोन मिनिटं बोला. बोलतात ते काय ते.